Akashvani 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
Akashvani ಈಗ ರಾಷ್ಟ್ರದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿಯೂ ರಾಜ್ಯದ ರಾಜಧಾನಿಗಳಲ್ಲಿಯೂ ತನ್ನ ಕೇಂದ್ರಗಳನ್ನು ಹೊಂದಿ ಅತಿ ದೊಡ್ಡ ಪ್ರಸಾರ ಜಾಲವನ್ನು ಹೊಂದಿರುವ ಭಾರತ ಸರ್ಕಾರದ ಅಧೀನದಲ್ಲಿರುವ ಸಂಸ್ಥೆ. ಇದರ ಪ್ರಸಾರ ಜಾಲವನ್ನು ವಲಯಗಳಲ್ಲಿ ವಿಭಾಗಿಸಲಾಗಿದೆ. ದಕ್ಷಿಣ ವಲಯದಲ್ಲಿ ನಮ್ಮ ಕರ್ನಾಟಕ, ಕೇರಳ, ತಮಿಳುನಾಡು ಹಾಗೂ ಆಂಧ್ರಪ್ರದೇಶ, ತೆಲಂಗಾಣದ ರಾಜ್ಯಗಳ ಕೇಂದ್ರಗಳು ಇವೆ. ಕರ್ನಾಟಕದಲ್ಲಿ ಬೆಂಗಳೂರು, ಭದ್ರಾವತಿ, ಧಾರವಾಡ, ಕಲಬುರಗಿ, ಮಂಗಳೂರು, ಮೈಸೂರು, ರಾಯಚೂರು, ಹಾಸನ, ಮಡಿಕೇರಿ, ಕಾರವಾರ, ಚಿತ್ರದುರ್ಗ, ಹೊಸಪೇಟೆ, ವಿಜಯಪುರ ಹಾಗೂ ಬಳ್ಳಾರಿ ಈ 14 ಕೇಂದ್ರಗಳು ದಕ್ಷಿಣ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಇವುಗಳೊಂದಿಗೆ ಕೇರಳದ ಅಲಪಿ, ಕ್ಯಾಲಿಕಟ್, ತ್ರಿಶೂರ್, ತಿರುವನಂತಪುರ, ಕೊಚಿನ್, ಕಣ್ಣೂರ್ ಕೇಂದ್ರಗಳು, ತಮಿಳುನಾಡಿನ ಕೊಯಮತ್ತೂರ್, ಚೆನ್ನೈ, ತಿರುಚನಾಪಳ್ಳಿ, ತಿರುನಲ್ವೇಲಿ, ಟ್ಯುಟಿಕಾರನ್, ಊಟಿ, ಮಧುರೈ, ನಗರ್ಕೊಯಿಲ್, ಕೊಡೈಕೆನಾಲ್ ಕೇಂದ್ರಗಳು, ಆಂಧ್ರಪ್ರದೇಶದ ಕಡಪ್ಪ, ಹೈದರಾಬಾದ್, ವಿಜಯವಾಡ, ವಿಶಾಖಪಟ್ಟಣ, ಆದಿಲಾಬಾದ್ ಕೇಂದ್ರಗಳು ಹಾಗೂ ಪುದುಚೇರಿ, ಕವರತ್ತಿ, ಪಾಂಡಿಚೇರಿ ಕೇಂದ್ರಗಳು ದಕ್ಷಿಣ ವಲಯದ ಕೇಂದ್ರಗಳಾಗಿವೆ. ಇನ್ನು ಉತ್ತರ ವಲಯದಲ್ಲಿ ಜಮ್ಮು ಹಾಗೂ ಕಾಶ್ಮೀರ, ಹರಿಯಾಣ, ಹಿಮಾಚಲ್ ಪ್ರದೇಶ್, ಪಂಜಾಬ್ ಹಾಗೂ ದೆಹಲಿಯ ಕೇಂದ್ರಗಳು ಬರುತ್ತವೆ. ಜಮ್ಮು ಹಾಗೂ ಕಾಶ್ಮೀರದಲ್ಲಿ ಜಮ್ಮು, ಲೇಹ್, ಶ್ರೀನಗರ್, ಕಾರ್ಗಿಲ್, ಕುಪ್ವಾರ, ದ್ರಾಸ್, ದಿಸ್ಕಿಟ್, ತಿಯೇಸುರು, ನಿಯೋಮರಪ್, ನೌಶೇರಾ ಹಾಗೂ ಖಲ್ಟ್ಸಿ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದ್ದರೆ, ಹರಿಯಾಣದಲ್ಲಿ ರೋಹ್ಟಕ್, ಹಿಸ್ಸಾರ್ ಹಾಗೂ ಕುರುಕ್ಷೇತ್ರ ಕೇಂದ್ರಗಳು, ಹಿಮಾಚಲ ಪ್ರದೇಶದಲ್ಲಿ ಶಿಮ್ಲಾ, ಕನ್ನೌರ್, ಕಸೌಲಿ, ಹಮೀರ್ಪುರ್, ಧರ್ಮಶಾಲಾ ಹಾಗೂ ಕುಲು ಕೇಂದ್ರಗಳು, ಪಂಜಾಬ್ನ ಜಲಂಧರ್, ಭಟಿಂಡಾ, ಪಟಿಯಾಲ ಕೇಂದ್ರಗಳು ಹಾಗೂ ದೆಹಲಿ ಈ ಉತ್ತರ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. 1000 ಕಿಲೋವ್ಯಾಟಿನ 2 ಸೂಪರ್ ಪವರ್ ಮೀಡಿಯಂ ವೇವ್ ಪ್ರೇಷಕಗಳನ್ನು 1969ರಲ್ಲಿ ಕಲ್ಕತ್ತಾದ ಮೋಗ್ರಾದಲ್ಲಿ ಹಾಗೂ 1971ರಲ್ಲಿ ರಾಜ್ಕೋಟದಲ್ಲಿ ಸ್ಥಾಪಿಸಲಾಯಿತು. 1994ರಲ್ಲಿ ಬೆಂಗಳೂರಿನಲ್ಲಿ 4 500 ಕಿಲೋವ್ಯಾಟ್ ಸಾಮರ್ಥ್ಯದ ಶಾರ್ಟ್ ವೇವ್ ಸೂಪರ್ ಪವರ್ ಪ್ರೇಷಕಗಳನ್ನು ಸ್ಥಾಪಿಸಲಾಯಿತು. ಇದು ವಿಶ್ವದಲ್ಲೇ ಅತಿ ದೊಡ್ಡ ಪ್ರಸಾರಣಾ ಕೇಂದ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ದೇಶದ ಮೊಟ್ಟಮೊದಲ FM ಕೇಂದ್ರ ಮದ್ರಾಸ್ನಲ್ಲಿ 1977 ಜುಲೈ 23ರಂದು ಆರಂಭವಾಯಿತು. 1994ರಲ್ಲಿ ಮುಂಬೈನಲ್ಲಿ ಹಾಗೂ 1995ರಲ್ಲಿ ಚೆನ್ನೈನಲ್ಲಿ ಮಲ್ಟಿಟ್ರ್ಯಾಕ್ ರೆಕಾರ್ಡಿಂಗ್ ಸ್ಟುಡಿಯೋಗಳು ಆರಂಭಗೊಂಡವು. ದೇಶದ ಈಶಾನ್ಯ ಭಾಗದ ಪ್ರಸಾರ ಸೇವೆಯು 1990ರ ಜನವರಿ 3ರಂದು ಶಿಲಾಂಗ್ನಲ್ಲಿ ಆರಂಭವಾಯಿತು. ಇಂದು ಆಕಾಶವಾಣಿಯ ಪ್ರಸಾರ ಜಾಲ ಇನ್ನೂ ಹೆಚ್ಚು ವಿಸ್ತರಿಸಿದ್ದು, ದೇಶದ ಮೂಲೆ ಮೂಲೆಯ ಹಳ್ಳಿಯ ತುದಿಗಳನ್ನು ತನ್ನ ವ್ಯಾಪ್ತಿಗೆ ಒಳಪಡಿಸಿಕೊಂಡಿದೆ ಎನ್ನುವುದು ಸ್ವಾತಂತ್ರ್ಯ ನಂತರ radio ಪ್ರಸಾರ ಜಾಲದ ವಿಸ್ತರಣೆಯನ್ನು ತೆರೆದಿಡುತ್ತದೆ. ನಾಳೆ ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗೋಣ. ನಮಸ್ಕಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ pexcoblr@gmail.com ಅಥವಾ ನಿಲಯ ನಿರ್ದೇಶಕರು, akashavani, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.